ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು, ಕೃಷಿ ಮಹಾವಿದ್ಯಾಲಯ ಕಲಬುರಗಿ ವತಿಯಿಂದ ತಮ್ಮೆಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವರ್ಷವೂ ಸಹ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಎಕ್ಸ್ಪೀರಿಯನ್ಸ್ ಲರ್ನಿಂಗ್ ಪ್ರೋಗ್ರಾಮಲ್ಲಿ ಒಳ್ಳೆಯ ಬೆಳೆಗಳನ್ನು ಬೆಳೆದು ಉತ್ತಮ ಲಾಭವನ್ನು ಸಹ ಕಂಡುಕೊಂಡಿದ್ದಾರೆ. ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ಈ ವರ್ಷ ವಿಶೇಷವಾಗಿ ಅವರು ಮಲ್ಟಿಪಲ್ ಕ್ರಾಪಿಂಗ್ ಸಿಸ್ಟಮ್ ಇದನ್ನು ಅಡಾಪ್ಟ್ ಮಾಡಿಕೊಂಡು ಇಂಥ ಒಂದು 42, 46 ಡಿಗ್ರಿ ಸೆಲ್ಸಿಯಸಲ್ಲಿ ಒಳ್ಳೆಯ ಬೆಳೆಗಳನ್ನು ಬೆಳೆದು ತಾವೇ ಸ್ವತಃ ಬೆಳೆದಿರುವಂಥ ತರಕಾರಿ ಹಣ್ಣುಗಳನ್ನು ತಾವೇ ಮಾರ್ಕೆಟಿಂಗ್ ಮಾಡಿ ಮೌಲ್ಯವರ್ಧನೆ ಮಾಡಿ ಉತ್ತಮ ಲಾಭವನ್ನು ಗಳಿಸಿಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ತೋಟಗಾರಿಕೆ ವಿಭಾಗ ಕಲಬುರಗಿ ಮಹಾವಿದ್ಯಾಲಯ ವತಿಯಿಂದ ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ನಮಸ್ಕಾರ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಅಡಿಯಲ್ಲಿ ಬರುವಂತಹ ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ BSc ಕೃಷಿ ವಿದ್ಯಾರ್ಥಿಗಳ ಅನುಭವ ಕಲಿಕೆಗೋಸ್ಕರ ಒಂದು ಅದ್ಭುತವಾದಂತಹ ತೋಟನ ನಿರ್ಮಾಣ ಮಾಡಿದ್ದಾರೆ. ಅದರ ಬಗ್ಗೆ ಮಾಹಿತಿ ಪಡೆಯೋಕೆ ಬಂದಿದ್ದೀವಿ. ಯಾವ ರೀತಿ ಮಾಡಿದ್ದಾರೆ, ಯಾವ್ಯಾವ ಹಂತದಲ್ಲಿ ಏನೇನು ಉಪಚಾರ ಮಾಡಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡೋಕೆ ನಮ್ಮ ಜೊತೆ ವಿದ್ಯಾರ್ಥಿಗಳು ಇದ್ದಾರೆ. ಜೊತೆಗೆ ಕೃಷಿ ಮಹಾವಿದ್ಯಾಲಯ ಕಲಬುರಗಿಯ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರು ಕೂಡ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ರಂಗಕಸ್ತೂರಿ ಅವರಿಗೆ ಹಾಗೂ ಸುರೇಶ್ ಅವರಿಗೆ. ಹಾಗೂ
ಸರ್, ವಿಶೇಷವಾಗಿ ಇಲ್ಲಿ ಒಂದು ಅದ್ಭುತವಾದಂಥ ತೋಟನ ನಿರ್ಮಾಣ ಮಾಡಿದಿರಿ, ಹಲವಾರು ತರಕಾರಿ ಬೆಳೆಗಳನ್ನ ಹಾಕಿದಿರಿ. ಇದನ್ನ ಯಾವ ರೀತಿ ಮಾಡಿದಿರಿ, ಇದರಿಂದ ವಿದ್ಯಾರ್ಥಿಗಳು ಯಾವ ತರ ಅನುಭವ ಪಡೆದಿದ್ದಾರೆ ಮತ್ತು ರೈತರಿಗೆ ಏನ್ ಸಂದೇಶ ಇದೆ, ಸಂಪೂರ್ಣ ಮಾಹಿತಿನ ಇವತ್ತು ಹೇಳ್ಬೇಕು ಸರ್.
ಸೊ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಸೊ ನಾನು ಮೊದಲನೇದಾಗಿ ಡಾಕ್ಟರ್ ಮಹಾಂತೇಶ್ ಜೋಗಿ, ತೋಟಗಾರಿಕೆ ಪ್ರಾಧ್ಯಾಪಕ, ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ಕಳೆದ ಒಂದು 5 ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸೊ ಇದು BSc agri ಸ್ಟೂಡೆಂಟ್ಸ್ಗೆ ಫೈನಲ್ ಸೆಮ್, ಇದು 8 ಸೆಮ್ ಅಂತ ಹೇಳ್ತೇವೆ ನಾವು. ಸೊ ಏನಪ್ಪಾ ಅಂದ್ರೆ BSc ಅಗ್ರಿಯಲ್ಲಿ ಸೊ 7 ಸೆಮೆಸ್ಟರು they are ಏನಪ್ಪಾ ಅಂದ್ರೆ ಥಿಯರಿಯಲ್ಲಿ ಓದ್ತಿರ್ತಾರೆ ಸರ್ ಅವರು. ಥಿಯರಿ ಆಮೇಲೆ ಅವರಿಗೆ ಆಲ್ ಇಂಡಿಯಾ ಟೂರ್ ಬರುತ್ತೆ, ದೇಶನೂ ಸುತ್ತ ನೋಡಿ ಬರ್ತಾರೆ, ಕ್ವಶನ್ ಓದಿರ್ತಾರ, ದೇಶನೂ ಸುತ್ತ ನೋಡಿರ್ತಾರೆ. ಬಟ್ ಏನಪ್ಪಾ ಅಂದ್ರೆ ಅವರಿಗೆ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಆಗ್ಬೇಕಂದ್ರೆ ಇವರು BSc agri ಮುಗಿಸಿ ನೆಕ್ಸ್ಟ್ ಅಗ್ರಿಕಲ್ಚರ್ ಆಫೀಸರ್ ಆಗ್ತಾರೆ. ಸೊ ರೈತರ ಜೊತೆ ಹೆಂಗ್ ಒಡನಾಟ ಆಗ್ಬೇಕು, ಸೊ ರೈತರಿಗೆ ಯಾವ ತರ ಸಜೆಸ್ಟ್ ಮಾಡ್ಬೇಕು. ಬಟ್ ನಾವು ಪುಸ್ತಕ ಅಷ್ಟೇ ಓದ್ರಿಂದ ನಮ್ಗೆ ಅಷ್ಟೊಂದು ಇದು ಬರಲ್ಲ, ಬ್ರಾಡ್ ನಾಲೆಜ್ ಬರಲ್ಲ, ಅದಕ್ಕೆ ಅನುಭವ ಆಗಲ್ಲ.
ಅನುಭವ ಆಗ್ಬೇಕು ಸರ್.
ಅದಕ್ಕೋಸ್ಕರ ಲಾಸ್ಟ್ ಸೆಮೆಸ್ಟರ್ ಏನಪ್ಪಾ ಅಂದ್ರೆ ಒಂದು 5 ತಿಂಗಳು ಒಂದು ಸೆಮೆಸ್ಟರ್ ಇರುತ್ತೆ. ಈ ಸೆಮೆಸ್ಟರ್ ಬಂದಿದ್ದು ನಮಗೆ ಫೆಬ್ರವರಿ 28 ಬಿಸಿಲಲ್ಲಿ ಬಂದಿದೆ, ಕರೆಕ್ಟಾ? ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕ್ರಾಪ್ಗಳು ಕೂಡ ಎಂಡಿಂಗ್ ಸ್ಟೇಜ್ ಇರ್ತಾವೆ. ಬಟ್ ನಮ್ಮ ಸ್ಟೂಡೆಂಟ್ಸಿಗೆ ಇದು ಒಂಥರ ಟಾರ್ಗೆಟ್ ಅಂತ ಹೇಳ್ಬೋದು, ಯಾಕಂದ್ರೆ ಬಿಸಿಲಲ್ಲಿ ನಾವು ಕ್ರಾಪ್ ಹಾಕ್ತಾ ಇದ್ದೇವೆ. ಸೊ ನೀವು ಅರೌಂಡ್ ಕಲಬುರಗಿಯಲ್ಲಿ ನೋಡಿರ್ಬೋದು 46 this year it is noticed, ಕರೆಕ್ಟಾ?
ಜಾಸ್ತಿ ಬಿಸಿಲು.
ಆ ಟೈಮಲ್ಲಿ ನಾನು ಸ್ಟೂಡೆಂಟ್ಸಿಗೆ ಏನಪ್ಪಾ ಅಂದ್ರೆ ಗೈಡ್ ಮಾಡಿದೆ. ಬೇಸಿಕಲಿ I am horticulturist, ಅದರಲ್ಲಿ ನಾನು specialist in vegetable science. So ಅದಕ್ಕೂ ನನಗೂ ಕೂಡ ಒಂದು ಚಾಲೆಂಜಿಂಗ್ ಟಾಸ್ಕ್ ಇತ್ತು. 46 ಅಲ್ಲಿ ಫೆಬ್ರವರಿ ಅಂದ್ರೆ ಮುಗೀತು, ಆಲ್ಮೋಸ್ಟ್ ಅಲ್ಲಿ ನಾವು ಕ್ರಾಪನ್ನು ಎಂಡ್ ಮಾಡ್ತೀವಿ. ಬಟ್ ಇದು ಓಪನ್ ಕಂಡೀಷನ್ ಇದೆ, ಸೈಡ್ ಹೌಸಲ್ಲಿ ಇರ್ಬೋದು, ಪಾಲಿ ಹೌಸಲ್ಲಿ ಮಾಡ್ಬೋದು. ಬಟ್ ಓಪನ್ನಲ್ಲಿ ಒಂದು ಸ್ವಲ್ಪ ನಾವು ಟೈಮಿಂಗ್ ತೊಗೊಂಡೆ ನಾನು, ಯಾವ ಥರ ಕ್ರಾಪಿಂಗ್ ಪ್ಯಾಟರ್ನ್ ಸೆಲೆಕ್ಟ್ ಮಾಡ್ಕೋಬೇಕು, ಬೆಡ್ಡನ್ನು ಎಷ್ಟು ವಿಡ್ತ್ ಕೊಡಬೇಕು, ಬೆಡ್ ಮತ್ತು ಬೆಡ್ಡಿಂದ ಬೆಡ್, ಗಿಡದಿಂದ ಗಿಡಕ್ಕೆ ಎಷ್ಟು ಕೊಡಬೇಕು ಅನ್ನೋದು ನಾನು ಪ್ರಾಪರಾಗಿ ಪ್ಲ್ಯಾನ್ ಮಾಡಿದೆ. ಅದ್ರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಒಂದು ಏನಪ್ಪ ಅಂದ್ರೆ ಲೀಡರ್ಶಿಪ್ಪಲ್ಲಿ ಕೆಲಸ ಮಾಡಿದರು. ಸೊ ಒಂದು ನಾವು ಇಲ್ಲಿ ಪ್ಲ್ಯಾನ್ ಮಾಡಿದ್ದು ಮಲ್ಟಿ ಕ್ರಾಪಿಂಗ್ ಮಾಡಿದ್ದು ನಾನು.
ಹ್ಞೂ ಸರ್.
ಒಂದು ಬದನೆಕಾಯಿ ಇದೆ, ಒಂದು ಬೆಂಡೆಕಾಯಿ ಇದೆ, ಮತ್ತೆ ಏನಪ್ಪಾ ಅಂದ್ರೆ ಸ್ಪಾಂಜ್ ಗಾರ್ಡ್ ಇದೆ, ತುಪ್ಪದ ಹೀರೆಕಾಯಿ ಇದೆ. ಅದ್ರ ಜೊತೆಗೆ ನಾವು ಮ್ಯಾರಿಗೋಲ್ಡ್ನು ಕೂಡ ಮಾಡಿದೆವು.
ಹ್ಮ್ ಹ್ಮ್ ಹ್ಮ್.
ಸೊ ಮಲ್ಟಿ ಕ್ರಾಪ್ ನಾವು ಸಿಂಗಲ್ ಕ್ರಾಪ್ ಮೇಲೆ ಡಿಪೆಂಡ್ ಮಾಡೋಕ್ಕಾಗಲ್ಲ.
ಈಗ ಎಷ್ಟು ತಿಂಗಳು ಬೆಳೆ ಇದೆ ಸರ್ ಇದು?
ಸೊ ಇದು 4 ಮಂತ್ಸ್ ಕ್ರಾಪ್ ಇದೆ.
ಹ್ಮ್ ಹ್ಮ್.
ಇದು ನಾವು ಅರೌಂಡ್ ನಾವು ಸೋಯಿಂಗ್ ಮಾಡಿದ್ದು ಅರೌಂಡ್ ಫೆಬ್ರವರಿ, ಮಾರ್ಚ್ 19 ನಾವು ಸೋಯಿಂಗ್ ಮಾಡಿದೆವು. ಲೈವ್ ಆಗಿನೂ ಈ ಪ್ಲಾಂಟ್ಸ್ ಇದಾವೆ. Still this crop is again 2.5 ತಿಂಗಳು ಬರುತ್ತೆ ಇದು.
ಹ್ಮ್.
ಅದನ್ನು ಕೂಡ ಲೈವ್ ಆಗಿ ನೋಡ್ಬೋದು. ಸೊ ಇದ್ರ ಬಗ್ಗೆ ನಾನು ಹೇಳೋದಕ್ಕಿಂತ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಗೈಡ್ ಮಾಡಿದ್ದೇನೆ. ಸೊ ಅವರು ಕೂಡ ಒಂದು ಅನುಭವವನ್ನ ಅವ್ರು ಹೇಳ್ತಾರೆ.
ಅವ್ರ ಅನುಭವನ ಹೇಳಿ.
ಸೊ ವಿದ್ಯಾರ್ಥಿಗಳು ತಾವು ಏನು ಯಾರ್ಯಾರು ನೀವು ಇದಿದೆ ಅದನ್ನ ಹೆಂಗ್ ಸರಿಯಾಗಿ ಹೇಳ್ಬೇಕಾಗುತ್ತೆ ರೈತರಿಗೆ. ಇದರಿಂದ ರೈತರಿಗೆ ಏನಪ್ಪಾ ಅಂದ್ರೆ ಒಂದು ಮಾದರಿ ಪ್ಲಾಟ್ ಅಂತೂ ಇದೆ. ಸೊ ಇದ್ರ ಜೊತೆಗೆ ನಾವು ಏನಪ್ಪಾ ಅಂದ್ರೆ ಬ್ರಿಂಜಾಲ್ 60 ಕೊಡ್ಬೋದು. Standard spacing is 90 centimetre, but ನಾನು 60 ಕೊಟ್ಟಿದ್ದೀನಿ ಇಲ್ಲಿ. ಅದ್ರ ಜೊತೆ ನಾನು ಮತ್ತೆ ಇಲ್ಲಿ ರೂಟ್ ಕ್ರಾಪ್ ಹಾಕೋಬೋದು ನಾವು, ಗ್ಯಾಪ್ ಇದೆ, ರೂಟ್ ಕ್ರಾಪ್ ಹಾಕೋಬೋದು.
ಹ್ಞೂ ಸರ್.
ಮ್ಯಾರಿಗೋಲ್ಡ್ನು ಕೂಡ ನಾನು ಪ್ಲಾನ್ ಮಾಡಿದ್ದೀನಿ. ಈ ಥರ ಒಂದು ಮಲ್ಟಿ ಕ್ರಾಪಿಂಗ್ ಸಿಸ್ಟಮ್ ಅನ್ನು ನಾನು ಪ್ಲಾನ್ ಮಾಡಿದ್ದೀನಿ. ಹಾರಿಜೆಂಟಲ್ ಇರ್ಬೋದು, ಸೊ ವರ್ಟಿಕಲ್ ಇರ್ಬೋದು, ಆ ಥರನೂ ಕೂಡ ನಾನು ಪ್ಲಾನ್ ಮಾಡಿದ್ದೀನಿ. ಅಂದ್ರೆ ಏನಪ್ಪಾ ಅಂದ್ರೆ ನಾವು ಅಲ್ಟಿಮೇಟ್ ಒಂದೇ ಕ್ರಾಪ್ ಮೇಲೆ ಡಿಪೆಂಡ್ ಆಗಬಾರ್ದು.
ಹೌದು ಸರ್.
ಸೊ ಒಂದು ಕ್ರಾಪ್ ಹೋಯ್ತಂದ್ರೆ ನೆಕ್ಸ್ಟ್ ಕ್ರಾಪ್ ಅನ್ನ ಇಂಟರ್ ಕ್ರಾಪ್ ಮಾಡ್ಕೋಬೇಕು.
ಮಧ್ಯದಲ್ಲಿ ಇಂಟರ್ ಕ್ರಾಪ್ ಮಾಡ್ಕೋಬಹುದು. ಹ್ಮ್.
ಅದು ಒಂದು ಬೇರೆ ಬೇರೆ ಒಂದು ಟಾಸ್ಕ್ ಅನ್ನು ಅವ್ರಿಗೆ ಕೊಟ್ಟಿದ್ದೀನಿ, ನೀವು ವಿದ್ಯಾರ್ಥಿಗಳು ಅವ್ರಿಗೆ ಹೇಳಬೇಕು. So thank you, ನಮಸ್ಕಾರ.
Okay sir, ನಮಸ್ತೆ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಆಕಾಶ್, ಅಂತಿಮ ವರ್ಷದ ವಿದ್ಯಾರ್ಥಿ, ಕೃಷಿ ಮಹಾವಿದ್ಯಾಲಯ ಕಲಬುರಗಿ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು. ನಾವು ಇಂದು ಅಂತಿಮ ವರ್ಷದಲ್ಲಿರುವ BSc ಕೃಷಿ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಅನುಭವ ಕಲಿಕೆಯಲ್ಲಿ ನಾವು ಈ ಒಂದು ತರಗತಿಯನ್ನ ತಗೊಂಡಿದೀವಿ. ಏನಪ್ಪಾ ಅಂತಂದ್ರೆ ನಮ್ದು ಈಗ ಫೈನಲ್ ಈಗ 8 ಸೆಮಿಸ್ಟರ್ ಇರುತ್ತೆ.
ಹ್ಮ್ ಹ್ಮ್.
ಸರ್ ಹೇಳ್ದಂಗೆ ಇಷ್ಟು ದಿವಸ ನಾವು ಏನು ಬುಕ್ದಲ್ಲಿ ಏನು ಕಲ್ತಿರ್ತೀವೋ ಅದನ್ನ ನಾವು ಪ್ರಾಕ್ಟಿಕಲ್ ಆಗಿ ನಾವು ನಾಲೆಜ್ ಪಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ನಾವು ತರಗತಿಯನ್ನ ಮಾಡಿರ್ತೀವಿ. ಜೊತೆಗೆ ಇದ್ರ ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ ಇದ್ರದ್ದು ಮೇನ್ ಉದ್ದೇಶ ಏನಪ್ಪಾ ಅಂದ್ರೆ ಕಲಿಕೆಯಲ್ಲಿ ಗಳಿಕೆ, ಅಂದ್ರೆ learning through earning and earning through learning ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ELP ನಮ್ದು ಹಾರ್ಟಿಕಲ್ಚರ್ ELP ಒಂದು ಕರೆಕ್ಟ್ ಆಗಿ ನಮಗೆ ಗೈಡ್ ಮಾಡಿದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮೊದಲನೇದಾಗಿ ನಾವು ಬೆಳೆದಿರ್ತಕ್ಕಂಥ ಬದನೆಕಾಯಿ ಬೆಳೆ ಬಗ್ಗೆ ನನಗೆ ತಿಳಿದಿರೋ ಒಂದು ಅನುಭವವನ್ನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಭೂಮಿ ಸಿದ್ಧತೆ. ಭೂಮಿ ಸಿದ್ಧತೆ ಮಾಡ್ಕೊಂಡಿದ್ದೇನಪ್ಪ ಅಂತಂದ್ರೆ ಮೊದಲನೇದಾಗಿ ನೆಲವನ್ನು ಹದ ಮಾಡ್ಕೊಳೋದಕ್ಕೋಸ್ಕರ ಮೊದಲನೇದಾಗಿ ಒಂದ್ಸಲಿ ಪ್ಲೋ ಹೊಡೆದ್ವಿ. ಅದಾದ್ಮೇಲೆ ಅದನ್ನ ಅರಗಿ ಚೆನ್ನಾಗಿ ಮಣ್ಣು ಮೃದು ಆಗೋವರೆಗೂ ಅದನ್ನ ಚೆನ್ನಾಗಿ ಮೃದು ಮಾಡ್ಕೊಂಡ್ವಿ. ತದನಂತರ ನಾವು ಬೆಡ್ ಅನ್ನ ಪ್ರಿಪೇರ್ ಮಾಡ್ತಾ ಹೋಗ್ತೀವಿ. ಬೆಡ್ ಏನಪ್ಪಾ ಅಂದ್ರೆ
ಬೆಡ್ ಪ್ರಿಪೇರ್ ಮಾಡ್ಬೇಕಾದ್ರೆ ಅದಕ್ಕೆ ಏನೇನ್ ಮಿಕ್ಸ್ ಮಾಡ್ತೀರಿ, ಯಾವ ತರ ಗೊಬ್ಬರ ಹಾಕ್ತೀರಿ ಸರ್?
ಬೆಡ್ ಪ್ರಿಪೇರ್ ಮಾಡುವಾಗ 6 ಅಡಿ ಅಂತರಗಳನ್ನ ಕೊಟ್ಟು ಮತ್ತೆ 2 ಅಡಿ ಬೆಡ್ ಅನ್ನ ಹಾಕಿ ಅದಕ್ಕೆ ಮಲ್ಚಿಂಗ್ ಪೇಪರ್ ನ ಒದಿಸ್ತೀವಿ ಸರ್. ಇದರಿಂದ ನಾವು ಸಾಯಿಲ್ ಮಾಯ್ಶ್ಚರ್ ಕನ್ಸರ್ವೇಷನ್ ಮಾಡಬಹುದು ಮತ್ತೆ ಅದರಲ್ಲಿರುವಂತಹ ಕಳೆಗಳು ಬೆಳೆದೇ ಇರೋ ರೀತಿ ನೋಡ್ಕೊಳ್ಳುತ್ತೆ ಸರ್. ಜೊತೆಗೆ ಅದರ ಬೇಸಲ್ ಡೋಸ್ ಆಗಿ ನಾವು ಇದರ ವರ್ಮಿ ಕಾಂಪೋಸ್ಟ್ ಹಾಕಿದೀವಿ ಸರ್. ಒಂದು ಸಾಲಿಗೆ 4 ಪುಟ್ಟಿ ವರ್ಮಿ ಕಾಂಪೋಸ್ಟ್ ಅನ್ನ ಹಾಕಿ ಅದು ಏನಪ್ಪಾ ಅಂತಂದ್ರೆ ಬೆಳೆಗಳಿಗೆ ಸರಿಯಾಗಿ ಬೇರೂರ್ಲಿಕ್ಕೆ ಚೆನ್ನಾಗಿ ಒಂದು ಆರಂಭದ ಹಂತದಲ್ಲಿ ಬೆಳೆಗಳು ಸರಿಯಾಗಿ ಎಸ್ಟಾಬ್ಲಿಷ್ ಆಗೋದಕ್ಕೋಸ್ಕರ ವರ್ಮಿ ಕಾಂಪೋಸ್ಟ್ ತುಂಬಾ ಚೆನ್ನಾಗಿ ನಮ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು ಸರ್. ಇದು
ಅದಾದ್ಮೇಲೆ ಮತ್ತೆ ಏನೇನ್ ಪ್ರೊಸೆಸ್ ಮಾಡಿರಿ?
ಅದಾದ್ಮೇಲೆ ಸರ್ ನಾವು ಮಾರ್ಚ್ 19ನೇ ತಾರೀಕು ನಾವು ಇದನ್ನ ಗಿಡಗಳನ್ನ ಸಸಿಗಳನ್ನ ನಾಟಿ ಮಾಡ್ತೀವಿ. ಇದು ಒಂದು ಲಲಿತ್ ವೆರೈಟಿ ಅಂತಂದು ಲಲಿತ್ ಹೈಬ್ರಿಡ್ ಇದನ್ನ ನಾವು ನಾಟಿ ಮಾಡ್ತೀವಿ ಸರ್. ನಾಟಿ ಮಾಡಿ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನಾವು ಬೆಳಗ್ಗೆ ಮತ್ತೆ ಸಂಜೆ ಉತ್ತಮವಾದ ಡ್ರಿಪ್ ಇರಿಗೇಷನ್ ಅನ್ನ ಕೊಡ್ತೀವಿ.
ಸರ್, ನಾಟಿ ಮಾಡೋ ಸಮಯದಲ್ಲಿ ಸಸ್ಯೋಪಚಾರ ಆ ತರ ಏನಾದ್ರು ಮಾಡ್ತೀರಾ?
ಸೀಡ್ಲಿಂಗ್ ಟ್ರೀಟ್ಮೆಂಟ್ ಮಾಡೋದ್ರಿಂದ ಸಸಿಗಳ ಪ್ರೀ ಎಮರ್ಜೆಂಟ್ ಡಾಂಪಿಂಗ್ ಆಫ್ ಮತ್ತು ಪೋಸ್ಟ್ ಎಮರ್ಜೆಂಟ್ ಡಾಂಪಿಂಗ್ ಆಫ್ ಅಂತಂದು ಏನೋ ಇರ್ತಾವಲ್ಲ, ಅಂದ್ರೆ ಸಸಿಗಳು ಸಾಯೋದು, ಆ ರೋಗವನ್ನ ನಾವು ತಡೆಯಬಹುದು ಅಂತಂದು ಹೇಳ್ಬೋದು. ನಾವಿಲ್ಲಿ ಟ್ರೈಕೋಡರ್ಮಾನ ಡಿಪ್ ಮಾಡಿ ಸಸಿಗಳನ್ನ ನಾಟಿ ಮಾಡಿರ್ತೀವಿ. ಇದರಿಂದ ನಾವು ಉತ್ತಮ ಒಂದು ಗಿಡಗಳ ಎಸ್ಟಾಬ್ಲಿಷ್ಮೆಂಟ್ ಮತ್ತೆ ಯಾವುದೇ ಸಸಿಗಳು ಸಾಯದೇ ಇರೋ ರೀತಿ ಹಚ್ಚಿರುವಂತ ಎಲ್ಲಾ ಸಸಿಗಳು ಕೂಡ ಚೆನ್ನಾಗಿ ಚಿಗುರು ಹೊಡೆದು ಎಸ್ಟಾಬ್ಲಿಷ್ ಆಗಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಸರ್.
ಅದಾದ್ಮೇಲೆ ಮುಂದೆ ಪ್ರೊಸೆಸ್ ಏನ್ ಮಾಡ್ರಿ ಸರ್?
ಮುಂದೆ ಪ್ರೊಸೆಸ್ ಅಂತಂದ್ರೆ ಅದು ಬೆಳೆಯೋ ಅಂತ ಬಂದಾಗೆಲ್ಲ ಅದಕ್ಕೆ ಬೇಕಾಗಿರುವಂತ ನಾವು ಗೊಬ್ಬರಗಳನ್ನ ಮತ್ತೆಲ್ಲ ಜೈವಿಕ ಗೊಬ್ಬರಗಳನ್ನ ಕೊಡ್ತಾ ಹೋಗ್ತೀವಿ ಸರ್. ಮತ್ತೆ ನಾವು ಇಲ್ಲಿ ಜಾಸ್ತಿ ನಾವು ಕೆಮಿಕಲ್ಸ್ ಅನ್ನ ಯೂಸ್ ಮಾಡದೆ ಆದಷ್ಟು ನಾವು ಸಾವಯವ ರೀತಿಯಲ್ಲಿ ಉತ್ತಮ ಇಳುವರಿ ಜೊತೆ ಜೊತೆಗೆ ಸಾವಯವ ಒಂದು ಪದ್ಧತಿಯನ್ನು ಕೂಡ ನಾವು ಅಳವಡಿಸ್ಕೊಂಡಿದೀವಿ ಸರ್. ಈಗ ನಾ ಆಗ್ಲೇ ಹೇಳ್ದಂಗೆ ಎರೆಹುಳ ಗೊಬ್ಬರ ಆಗಿರ್ಬೋದು, ಜೊತೆಗೆ ವರ್ಮಿ ವಾಶ್ ಅಂತ ಬರುತ್ತೆ ಸರ್. ವರ್ಮಿ ವಾಶ್ ಅನ್ನ ಕೂಡ ನಾವು ಎರೆಜಲನ ನಾವು ಡ್ರಿಪ್ ಮುಖಾಂತರ ಕೂಡ ಕೊಟ್ಟಿರ್ತೀವಿ ಸರ್.
ಎರೆಜಲ.
ಜೊತೆ ಜೊತೆಗೆ ನಾವು ಸ್ಪ್ರೇ ಕೂಡ ತಗೊಂಡಿದ್ದೀವಿ ಸರ್. ಅದರಿಂದ ತುಂಬಾ ಉತ್ತಮ ರಿಸಲ್ಟ್ ಬಂದಿದೆ ಅಂತ ಹೇಳ್ಬೋದು ಸರ್. ಅದ್ರ ಜೊತೆ ಜೊತೆಗೆ ಓಲ್ಡ್ ಒರಿಜಿನಲ್ ವೇಸ್ಟ್ ಡಿಕಂಪೋಸರ್ ಏನಿದೆ ಸರ್, ಅದನ್ನು ಕೂಡ ನಾವು ಡ್ರಿಪ್ ಅಲ್ಲಿ ಕೊಟ್ಟಿದ್ದೀವಿ ಸರ್. ಇದನ್ನ ನಾವು ಆರ್ಗ್ಯಾನಿಕಲಿ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಹಚ್ಚ ಹಸಿರಿಂದ ಕೂಡಿ ಮಾಡಿದ್ವಿ ಸರ್. ಜೊತೆ ಜೊತೆಗೆ ಅಂದ್ರೆ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನೋ ರೀತಿಯಲ್ಲಿ ಒಂದು ಇಂಟಿಗ್ರೇಟೆಡ್ ಮೆಥಡ್ ಆಗಿ ಬೇಕಾಗಿರ್ತಕ್ಕಂಥ 19 ಆಲ್ ಆಗಿರ್ಬೋದು, DAP basal dose ಆಗಿರ್ಬೋದು, ಅದೇ ರೀತಿ ಆರ್ಗ್ಯಾನಿಕ್ ಜೊತೆ ಜೊತೆಗೆ ಇದು ಒಂದು 50% ಕೆಮಿಕಲ್ಸ್ ಕೂಡ ಮಾಡಿದ್ವಿ ಸರ್. ಇದರಿಂದ ಉತ್ತಮ ಒಂದು ಇಳುವರಿ ಪಡಿಬಹುದು ರೈತರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ
ಸರ್. ಮುಖ್ಯವಾಗಿ ಹೂ ಬಿಡುವ ಹಂತದಲ್ಲಿ ಏನೇನ್ ಗಮನ ಕೊಡ್ಬೇಕು, ಯಾವ ತರ ಅದಕ್ಕೆ ನಿರ್ವಹಣೆ ಮಾಡ್ಬೇಕು?
ಹೂ ಬಿಡೋ ಹಂತದಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಮ್ದು ಹೊರಗಿನ ನಾವು ಕ್ಲೈಮ್ಯಾಟಿಕ್ ಕಂಡೀಷನ್ ಅನುಗುಣವಾಗಿ ನಾವು ಕರೆಕ್ಟ್ ಆಗಿ ಅದಕ್ಕೆ ನೀರನ್ನ ಮೇಂಟೈನ್ ಮಾಡ್ಬೇಕಾಗ್ತದೆ ಸರ್. ನಾವು ಆಕ್ಚುಲಿ ಸರ್ ಹೇಳ್ದಂಗೆ ನಾವು ಬೆಳೆ ಸ್ಟಾರ್ಟ್ ಮಾಡಿದೆ ಒಂದು ಬೇಸಿಗೆಯಲ್ಲಿ ಸರ್.
ಹೌದು.
ಬೇಸಿಗೆಯಲ್ಲಿ ಬೆಳೆ ಸ್ಟಾರ್ಟ್ ಆದಾಗ ನಮಗೆ ಮೇನ್ ಚಾಲೆಂಜ್ ಬಂದಿದ್ದೆ ನಾವು ಮಾಯ್ಶ್ಚರ್ ಕನ್ಸರ್ವೇಷನ್ ಹೆಂಗ್ ಮಾಡ್ಬೇಕು ಅಂತಂದು. ಸೊ ಒಂದು ಬೆಳಗಿನ ಜಾವದಲ್ಲಿ ನೀರ್ ಬಿಡೋದು ಮತ್ತೆ ಸಂಜೆ ಒಂದು ಅಂದ್ರೆ ಲೇಟ್ ಈವ್ನಿಂಗ್ ಮತ್ತೆ ಅರ್ಲಿ ಮಾರ್ನಿಂಗ್ ಅಲ್ಲಿ ಇರಿಗೇಷನ್ ಮಾಡೋದ್ರಿಂದ ನೆಲ ತಂಪಾಗಿಡೋಕೆ ನಾವು ಬಹಳಷ್ಟು ಟ್ರೈ ಮಾಡಿದ್ವಿ ಸರ್. ಅವಾಗ ಎಲ್ಲ ಒಂದು ಹೂವು ಹೆಚ್ಚಿನ ಸಂಖ್ಯೆಯಲ್ಲಿ ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆದ ಸರ್. ಅದ್ರ ಜೊತೆ ಜೊತೆಗೆ ಏನಪ್ಪಾ ಅಂತಂದ್ರೆ ಅದೇ ಟೈಮಲ್ಲಿ ನಮಗೆ ಕೀಟ ಬಾಧೆ, ರೋಗ ಬಾಧೆ ಕೂಡ ಬರ್ತಾ ಇರುತ್ತೆ ಸರ್. ಅದೇ ಹೂವು ಉದುರೋದಾಗಿರ್ಬೋದು, ಈ ತರ ಹಲವಾರು ನಾವು ಚಾಲೆಂಜಸ್ ಗಳನ್ನ ನಾವು ಫೇಸ್ ಮಾಡ್ಬೇಕಾಗುತ್ತೆ ಸರ್. ಆ ಟೈಮಲ್ಲಿ ನಾವು ಇಂಟಿಗ್ರೇಟೆಡ್ ಆಗಿ ನಾವು ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕಾಗುತ್ತೆ ಸರ್. ಅಂದ್ರೆ ಓನ್ಲಿ ಕೆಮಿಕಲ್ ಇಂದ ನಾವು ಬ್ಯಾಲೆನ್ಸ್ ಮಾಡ್ತೀವಿ ಅಥವಾ ಓನ್ಲಿ ನಾವು ಆರ್ಗಾನಿಕಲಿ ಬ್ಯಾಲೆನ್ಸ್ ಮಾಡ್ತೀವಿ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್. ಸೊ ಆದ್ರಿಂದ ರೈತರು ಏನಪ್ಪಾ ಅಂತಂದ್ರೆ ಎಲ್ಲವನ್ನ ಇಂಟಿಗ್ರೇಟೆಡ್ ಆಗಿ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ ಉತ್ತಮ ಇಳುವರಿಯನ್ನು ಪಡಿಬೋದು ಸರ್. ಈಗ ಸ್ಟಿಕ್ಕಿ ಟ್ರ್ಯಾಪ್ಸ್ ಆಗಿರ್ಬೋದು, ಮತ್ತೆ ಫೆರೋಮೋನ್ ಟ್ರ್ಯಾಪ್ಸ್ ಆಗಿರ್ಬೋದು, ವಾಟರ್ ಟ್ರ್ಯಾಪ್ಸ್ ಆಗಿರ್ಬೋದು, ಇದೇ ರೀತಿ ತುಂಬಾ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಮಾಡಿದ್ವಿ ಸರ್. ಜೊತೆಗೆ ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಕೂಡ ನಾವು ತುಂಬಾ ಚೆನ್ನಾಗಿ ಮಾಡಿದ್ವಿ ಸರ್. ಆ ಒಂದು ಸರಿಯಾದ ಟೈಮಲ್ಲಿ ಸರಿಯಾದ ಡಿಸಿಷನ್ ತಗೊಂಡ್ರೆ ಮಾತ್ರ ಸರಿಯಾದ ಫಲ ಸಿಗುತ್ತೆ ಅಂತ ಹೇಳ್ತಾರಲ್ಲ ಸರ್, ಆ ರೀತಿ prevention is better than cure ಅನ್ನೋ ತರ, ಅಂದ್ರೆ ಯಾವುದೇ ರೋಗ ಆಗಿರ್ಬೋದು, ಕೀಟ ಆಗಿರ್ಬೋದು, ಬಂದ ಮೇಲೆ ಅದಕ್ಕೆ ನಾವು ಸ್ಪ್ರೇ ತಗೊಳೋದಕ್ಕಿಂತ ಪ್ರಿವೆಂಟಿವ್ ಸ್ಪ್ರೇಗಳು ಅಥವಾ ಅದು ಒಂದು ಇನಿಷಿಯಲ್ ಹಂತದಲ್ಲಿ ಅಂದ್ರೆ ಒಂದು ಗಿಡಕ್ಕೆ ಎಷ್ಟು ತತ್ತಿ, ಒಂದು ಗಿಡಕ್ಕೆ ಎಷ್ಟು ಕಾಯಿ ಕೊರಕಗಳಿದ್ರೆ ಸ್ಪ್ರೇ ತಗೋಬೇಕು ಅಂತ ಏನು ಎಕನಾಮಿಕಲ್ ಥ್ರೆಶೋಲ್ಡ್ ಲೆವೆಲ್ ಅಂತ ಹೇಳ್ತೀವಲ್ಲ ಸರ್, ಅದನ್ನ ಸರ್ ನಮಗೆ ಉತ್ತಮ ರೀತಿಯಲ್ಲಿ ನಮಗೆ ಗೈಡ್ ಮಾಡಿರ್ತಾರೆ. ಅದಕ್ಕೆ ತಕ್ಕಂತೆ ಅವರ ಮಾರ್ಗದರ್ಶನದಲ್ಲಿ ನಾವು ಚೆನ್ನಾಗಿ ಸ್ಪ್ರೇಗಳನ್ನ ತಗೊಂಡಿದ್ವಿ. ಮತ್ತೆ ಅದಕ್ಕೆ ಏನೇನ್ ಬೇಕು ಪೌಷ್ಟಿಕಾಂಶಗಳ ಕೊರತೆ ಏನಿದೆ ಅಂತ ನಾನು ನೋಡಿ ಡಿಫಿಷಿಯನ್ಸಿ ಸಿಂಪ್ಟಮ್ಸ್ ಗಳನ್ನ ಫೈಂಡ್ ಔಟ್ ಮಾಡಿ ಅದಕ್ಕೆ ತಕ್ಕಂಗೆ ನಾವು ಡ್ರಿಪ್ ಇರಿಗೇಷನ್ ಅಲ್ಲಿ ತುಂಬಾ ಚೆನ್ನಾಗಿ ಅದಕ್ಕೆ ಗೊಬ್ಬರಗಳನ್ನ, ರಸಗೊಬ್ಬರಗಳನ್ನ ಕೂಡ ಕೊಟ್ಟಿದ್ವಿ ಸರ್.
ಸರ್, ಕೊನೆಯದಾಗಿ ನಿಮ್ಮ ಅನುಭವದ ಪ್ರಕಾರ ಈ ಬದನೆ ಬೆಳೆಯಲ್ಲಿ ಮುಖ್ಯವಾಗಿ ಯಾವ ಸಮಸ್ಯೆ ಬರ್ತವೆ, ರೈತರು ಯಾವ್ಯಾವ ಹಂತದಲ್ಲಿ ಏನೇನು ಗಮನ ಕೊಡಬೇಕು, ನಿಮ್ಮ ಅನುಭವ ಹೇಳ್ರಿ.
ಸರ್, ನನ್ನ ಅನುಭವ ಪ್ರಕಾರ ಇದನ್ನ ಗಮನ ಕೊಡಬೇಕಾಗಿರೋದು ಏನಪ್ಪಾ ಅಂದ್ರೆ ಸ್ಟಾರ್ಟಿಂಗ್ ಇನಿಷಿಯಲ್ ನಾವು ಗಿಡ ನಾಟಿ ಮಾಡುವಾಗ ನೀವು ಆಲ್ರೆಡಿ ಸೀಡ್ಲಿಂಗ್ ಡಿಪ್ ಬಗ್ಗೆ ಕೇಳಿದ್ರಿ ಸರ್, ಅದು ಒಂದು ಉತ್ತಮ ಒಂದು ಮೆಥಡ್ ಅಂತ ಹೇಳ್ಬೋದು ಸರ್. ಅಂದ್ರೆ ನಾವು ಹಚ್ಚುವ ಸಸಿಗಳು ಎಲ್ಲವೂ ಎಸ್ಟಾಬ್ಲಿಷ್ ಆಗಿ ಚೆನ್ನಾಗಿ ಫಲ ಕೊಡೋದಕ್ಕೋಸ್ಕರ ಸ್ಟಾರ್ಟಿಂಗ್ ಸೀಡ್ಲಿಂಗ್ ಟ್ರೀಟ್ಮೆಂಟ್ ಏನ್ ಮಾಡ್ತೀವಲ್ಲ ಸರ್, ಅದು ಒಂದು ಉತ್ತಮ ವಿಧಾನ ಅಂತ ಹೇಳ್ಬೋದು ಸರ್. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ನೀರು ಸರಿಯಾದ ಟೈಮಲ್ಲಿ ನೀರು ಒದಗಿಸೋದಾಗಿರ್ಬೋದು ಸರ್. ಅದ್ರ ಜೊತೆ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಇನ್ನು ಆಲ್ರೆಡಿ ಹೇಳ್ದಂಗೆ ರಸ ಇರುವ ಕೀಟಗಳಾಗಿರ್ಬೋದು, ಮತ್ತೆ brinjal shoot and fruit borer ಅಂತ ಬರುತ್ತೆ ಸರ್, ಕಾಯಿ ಕೊರಕ. ಅದು ಕೂಡ ತುಂಬಾ ಅಂದ್ರೆ ಜಾಸ್ತಿ ಜನ ರೈತರು ಬದನೆಕಾಯಲ್ಲಿ ನಷ್ಟ ಅನುಭವಿಸ್ತಾರೆ, ಅದು ಒಂದು ಇದರಿಂದ ಸರ್. ಅದು ಏನಪ್ಪಾ ಅಂತಂದ್ರೆ ಅದು ಅಟ್ಯಾಕ್ ಆದ್ಮೇಲೆ ಅದನ್ನ ಕಂಟ್ರೋಲ್ ಮಾಡಕ್ಕೆ ತುಂಬಾ ಕಷ್ಟ ಆಗುತ್ತೆ ಸರ್. ಸೊ ಅದಕ್ಕೆ prevention is better than cure ಅಂತಾರೆ, ಮೊದಲಿಂದ ನಾವು ಕಂಟ್ರೋಲ್ ಮಾಡ್ಕೊಂಡ್ ಬರ್ಬೇಕು ಸರ್. ಅದಕ್ಕೆ ಮೇನ್ ಏನಪ್ಪಾ ಅಂತಂದ್ರೆ ನಾವು ಬಂಡ್ಸ್ ನ ಚೆನ್ನಾಗಿ ಇಟ್ಕೊಂಡಿರ್ಬೇಕು ಸರ್. ಜೊತೆ ಜೊತೆಗೆ ನಾವು ಗಿಡಗಳನ್ನ ಕೂಡ ತುಂಬಾ ಎಲ್ಲಾ ಪೌಷ್ಟಿಕಾಂಶಗಳನ್ನ ಕೊಟ್ಟು ಜೊತೆ ಜೊತೆಗೆ ಅದಕ್ಕೆ ಬೇಕಾಗಿಂತ ನೆಸೆಸರಿ ಪ್ರಿವೆಂಟಿವ್ ಮೆಜರ್ಸ್ ನ ಮತ್ತೆ ಸ್ಪ್ರೇಗಳನ್ನ ತಗೋಬೇಕು ಅಂತ ಹೇಳ್ತೀನಿ ಸರ್. ಜೊತೆಗೆ ಇನ್ನೊಂದು ರೈತರದ್ದು ಇನ್ನೊಂದು ಏನಪ್ಪಾ ಅಂತಂತಂದ್ರೆ ಎಲ್ಲ ಅಂದ್ರೆ ಯಾವುದೇ ಒಂದು ಮೆಥಡ್ ಇಂದ ನಾವು ಇದನ್ನ ಚೆನ್ನಾಗಿ ಫಲ ತೆಗಿಲಿಕ್ಕೆ ಆಗಲ್ಲ. ಅದೇ ರೀತಿ ಬಹುಬೆಳೆ ಪದ್ಧತಿನ ನಾವು ಅಳವಡಿಸ್ಕೋಬೇಕು ಸರ್. ಸರ್ ಹೇಳ್ದಂಗೆ ಈಗ ನಾವು ಕೊಟ್ಟಿರುವಂತ 90 ಸೆಂಟಿಮೀಟರ್ ಸ್ಪೇಸಿಂಗ್ ಅಲ್ಲಿ ನಮ್ಮ ಮಿಡ್ಲಲ್ಲಿ ನಾವು ರೂಟ್ ಕ್ರಾಪ್ಸ್ ನ ಹಾಕಬಹುದು, ಅಥವಾ ಮತ್ತೆ ಇಲ್ಲಿ ಖಾಲಿ ಇರೋ ಜಾಗದಲ್ಲಿ ಕ್ಲೈಮರ್ಸ್ ನ ಹಾಕಬಹುದು. ಈ ರೀತಿ ನಾವು ಮುಂದೆ ಏನ್ ಪ್ಲಾನ್ ಮಾಡ್ತೀವಿ ಅದಕ್ಕೆ ನಾವು ಮೊದಲೇ ನಾವು ಕ್ರಾಪ್ ಪ್ಲಾನಿಂಗ್ ಏನ್ ಮಾಡ್ತೀವಲ್ಲ ಸರ್, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸರ್. ರೈತರು ಈಗ ಮೊದಲಿಗೆ ನಾವು 40 ಸೆಂಟಿಮೀಟರ್ ಅಥವಾ 50 ಸೆಂಟಿಮೀಟರ್ ಸ್ಪೇಸಿಂಗ್ ಕೊಟ್ಟು ಆಮೇಲೆ ನಾವು ರೂಟ್ ಕ್ರಾಪ್ಸ್ ಹಾಕ್ಬೇಕಂತ ಪ್ಲಾನ್ ಮಾಡಿದ್ರೆ ಅದು ಯೂಸ್ ಇಲ್ಲ ಸರ್. ಸೊ ಫ್ಯೂಚರ್ ಪ್ಲಾನಿಂಗ್ ಅಲ್ಲಿ ಏನಿರುತ್ತೆ ಅದನ್ನ ನಾವು ಮೊದಲೇ ಪ್ಲಾನ್ ಮಾಡಿ ಅದಕ್ಕೆ ತಕ್ಕಂಗೆ ಕ್ರಾಪ್ ಸರ್. ಮತ್ತೆ ಕ್ರಾಪ್ ಹಾಕ್ಬೇಕಾದ್ರೂ ಮೊದಲನೇದಾಗಿ ನಾವು ಸಾಯಿಲ್ ಟೆಸ್ಟಿಂಗ್ ಆಗಿರ್ಬೋದು ಸರ್. ಅಂದ್ರೆ ಅದು ಕ್ರಾಪಿಗೆ ಮಣ್ಣು ಒಪ್ಪುತ್ತೋ ಇಲ್ವೋ, ಮತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಹದ ನೋಡಿ ಎಲ್ಲ ಮಾಡಿ ಮಾಡಿದ್ರೆ ತುಂಬಾ ಉತ್ತಮ ಇಳುವರಿ ಬರುತ್ತೆ ಅಂತ ಹೇಳ್ಬೋದು ಸರ್. ಮತ್ತೆ ಮಾರ್ಕೆಟ್ ಪ್ರೈಸ್ ನ ಕೂಡ ನಾವು ನೋಡ್ಬೇಕಾಗುತ್ತೆ ಸರ್, ಯಾವ ತಿಂಗಳಲ್ಲಿ ಯಾವ ತರಕಾರಿ ರೈಸ್ ಆಗುತ್ತೆ ಅಂತ ಸರ್ ತುಂಬಾ ಅನುಭವ ಇದೆ ಸರ್. ಅದ್ರ ಮುಖಾಂತರ ನಾವು ಅವರು ಗೈಡ್ ಮಾಡಿದ್ರೆ ಸರ್, ಈ ತಿಂಗಳಲ್ಲಿ ಈ ಬೆಳೆ ಏರಿಕೆ ಬರ್ಬೋದು ನಮಗೆ, ಅದಕ್ಕೆ ಈ ಕ್ರಾಪ್ಸ್ ಹಾಕೋಣ ಅಂತ ಆ ಒಂದು ಎಕನಾಮಿಕಲಿ ಪ್ಲಸ್ ಈ ಕಡೆಗೆ ಬಯೋಲಾಜಿಕಲಿ ಎಲ್ಲ ಪ್ಲಾನ್ ಮಾಡಿದಾಗ ಒಂದು ಉತ್ತಮ ಇಳುವರಿಯನ್ನ ರೈತರು ಪಡೆಯಕ್ಕೆ ಸಾಧ್ಯ ಸರ್. ಮತ್ತೆ ಒಂದು ಸುಸ್ಥಿರ ಕೃಷಿಯನ್ನು ಕೂಡ ಅವರು ಕಾಯ್ದುಕೊಳ್ಬೋದು ಸರ್.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು, ಕೃಷಿ ಮಹಾವಿದ್ಯಾಲಯ ಕಲಬುರಗಿಯ ಅಂತಿಮ ವರ್ಷದ ವಿದ್ಯಾರ್ಥಿಗಳಾದ ನಾವು ಇವತ್ತು ತೋಟಗಾರಿಕೆ ಕೋರ್ಸಲ್ಲಿ ಕಲಿಕೆಯಲ್ಲಿ ಗಳಿಕೆ ಅಂದ್ರೆ ಲರ್ನಿಂಗ್ ಥ್ರೂ ಅರ್ನಿಂಗ್ ಅಂತ ಹೇಳಿ ಕೋರ್ಸಲ್ಲಿ ನಾವು ಇವತ್ತು 38 ಗುಂಟೆಯಲ್ಲಿ 38 ಬೆಡ್ಸ್ ಮಾಡಿ ಅದರಲ್ಲಿ ತುಪ್ಪದ ಹೀರೆಕಾಯಿ, ಭೆಂಡಿ ಮತ್ತು ಬದನೆಕಾಯನ್ನು ಬೆಳೆಸಿದ್ದೀವಿ. ಇವತ್ತು ನಾವೇನ್ ಬೆಳೆದಿದ್ದೇವಪ್ಪ ಅಂದ್ರೆ ತುಪ್ಪದ ಹೀರೆಕಾಯಿ ಬಗ್ಗೆ ನಾವು ಬೆಳೆದಿದ್ದ ನನ್ನ ಅನುಭವನ ನಾನು ಹೇಳ್ಕೊತೇನೆ. ಇದಕ್ಕೆ ನಾವು 4 4 4 ಅಂದ್ರೆ 4th May ಅಲ್ಲಿ ಸೋಯಿಂಗ್ ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆ ನಾವು ಬೀಜದಿಂದ ಬಿತ್ತನೆ ಮಾಡಿದ್ದೀವಿ. ಭೂಮಿ ಸಿದ್ಧತೆ ಹೇಗೆ ಎಲ್ಲ ರೈತರು ಎಡೆಕುಂಟೆ ಹೊಡೆದು ಪ್ಲೋಯಿಂಗ್ ಮಾಡಿ ಭೂಮಿ ಸಿದ್ಧತೆ ಮಾಡ್ತಾರೆ, ಅದೇ ತರ ನಾವು ಭೂಮಿ ಸಿದ್ಧತೆ ಮಾಡಿದ್ದೀವಿ. ಆಮೇಲೆ ಸೀಡ್ ಟ್ರೀಟ್ಮೆಂಟ್ ಆಲ್ರೆಡಿ ಆಗಿದ್ದು ಸೀಡ್ಸ್ ಅನ್ನು NS 441 hybrid ಅದನ್ನ ಯೂಸ್ ಮಾಡಿ ನಾವು ಬಿತ್ತನೆ ಮಾಡಿದ್ದೀವಿ.
ಈಗ ನೀವು ಸಾಲುಗಳು ಏನ್ ಅಂತರ ಇಟ್ಕೊಂಡಿರಿ ಮತ್ತೆ ಬೀಜದಿಂದ ಬೀಜಕ್ಕೆ ಏನ್ ಅಂತರದಲ್ಲಿ ಬಿತ್ತನೆ ಮಾಡಿರಿ?
ಬೀಜನೆ ಮಾಡಿದ್ವಿ. ಭೂಮಿ ಸಿದ್ಧತೆಯನ್ನು ನಾವು ಮೊದಲು ಇದ್ರಲ್ಲಿರೋ ಕಸ ಕಡ್ಡಿ ಎಲ್ಲ ಆರಿಸಿ, ಮಲ್ಚಿಂಗ್ ಪೇಪರ್ ಏನೇನಿದ್ದು ಎಲ್ಲ ಪ್ಲಾಟ್ಸ್ ಎಲ್ಲ ಇದ್ ಮಾಡಿ ಎಲ್ಲ ತೆಗೆದು ಆಮೇಲೆ ಭೂಮಿ ಸಿದ್ಧತೆ ಮಾಡ್ಕೊಂಡು ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ ಎಲ್ಲ ಹಾಕಿ ಅದಕ್ಕೆಲ್ಲ ನಾವು ವರ್ಮಿ ಕಾಂಪೋಸ್ಟ್ ಅನ್ನ ಹಾಕಿ ಆಮೇಲೆ ಮಲ್ಚ್ ಪೇಪರ್ ಹಾಕಿ ಅದರಲ್ಲಿ ಬೀಜದಿಂದ ನಾಟಿ ಮಾಡಿದ್ದೀವಿ. ಬೀಜಕ್ಕೆ ನಾವು NS 441 ಅನ್ನೋ ಹೈಬ್ರಿಡ್ ಅನ್ನ ಯೂಸ್ ಮಾಡಿದ್ದೀವಿ. ಆಮೇಲೆ ಅದು NS 441 ಯಾಕೆ ಯೂಸ್ ಮಾಡಿದೀವಿ ಅಂದ್ರೆ ಟೆಂಪರೇಚರ್ ಬಹಳ ಹೈ ಇತ್ತು. ಸೊ ಅದಕ್ಕೆ 46 ಟೆಂಪರೇಚರ್ ಅಲ್ಲಿ ಕೂಡ ನಾವು ತುಪ್ಪದ ಹೀರೆಕಾಯನ್ನು ಇವತ್ತು ನೋಡಿದ್ದೀವಿ. ಅದಾದ್ಮೇಲೆ ಇದಕ್ಕೆ ಅಂತರ ನಾವು 6 ಫೀಟ್ ರೋ ಇಂದ ರೋ ಅಂದ್ರೆ ಸಾಲಿಂದ ಸಾಲಿಗೆ ಕೊಟ್ಟಿವಿ. ಗಿಡದಿಂದ ಗಿಡಕ್ಕೆ 60 ಸೆಂಟಿಮೀಟರ್ ಅಂತರವನ್ನು ಕೊಟ್ಟಿದ್ದೇವೆ.
ಬೀಜ ನಾಟಿ ಆದ್ಮೇಲೆ ಅದಕ್ಕೆ ಏನೇನು ಪೋಷಣೆ ಮಾಡಿದಿರಿ, ಯಾವ ತರ ಗ್ರೋತ್ ಬಂತು ಅದ್ರ ಬಗ್ಗೆ?
ಸರ್, ನಾವು ಇದಕ್ಕೆ ವರ್ಮಿ ಕಾಂಪೋಸ್ಟ್ ಅನ್ನು ಹಾಕಿದ್ದೀವಿ. ಅಂದ್ರೆ ಆರ್ಗ್ಯಾನಿಕ್ ಜೊತೆ ಕೆಮಿಕಲ್ಸ್ ಕೂಡ ನಾವು ಯೂಸ್ ಮಾಡಿ ಅದಕ್ಕೆ ಪೋಷಣೆ ಎಲ್ಲ ಕೊಟ್ಟಿದ್ದೇವೆ ಸರ್. ಅಂದ್ರೆ ಎರೆಜಲ ಕೂಡ ಯೂಸ್ ಮಾಡಿದ್ದೀವಿ, ವರ್ಮಿ ಕಾಂಪೋಸ್ಟ್ ಯೂಸ್ ಮಾಡಿದ್ದೀವಿ, ಇನ್ನು ಉಳಿದ ಸ್ವಲ್ಪ ಕೆಲವೊಂದು ಲೈಕ್ ಫರ್ಟಿಲೈಸರ್ ಅವೆಲ್ಲ ಯೂಸ್ ಮಾಡಿದ್ದೀವಿ.
ಅದಾದ್ಮೇಲೆ ಮತ್ತೆ ಮುಂದೆ ಯಾವ ಹಂತದಲ್ಲಿ ಈಗ ಇದು ಕಟ್ಬೇಕಾಗ್ತದೆ, ಯಾವ ತರ ಅದನ್ನ ಕಟ್ಟಿದಿರಿ, ಯಾವ ಹಂತದಲ್ಲಿ ಕಟ್ಟಿದಿರಿ?
ಟ್ರೈನಿಂಗ್ಸ್, ಹಾ ಸರ್, ಹಾ ಹೌದು ಸರ್. ಇದು ತುಪ್ಪದ ಹೀರೆಕಾಯಿ ಒಂದು ಲೈಕ್ ಗಾರ್ಡ್ಸ್ ಅಂತ ಅಂತಾರಲ್ಲ, ಆ ತರ ಇರೋದ್ರಿಂದ ಇದಕ್ಕೆ ಕಂಪಲ್ಸರಿ ನೀವು ಟ್ರೈನಿಂಗ್ ಮಾಡಿದ್ರೆ ಕಾಯಿಗಳೆಲ್ಲ ಉದ್ದಾಗಿ ಚೆನ್ನಾಗ್ ಬರ್ತಾವ. ಅಂದ್ರೆ ಈಗ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಅಂತಾರಲ್ಲ, ಲೈಕ್ ಮಾರ್ಕೆಟಿಂಗ್ ಗೆಲ್ಲ ಹೋಗ್ಬೇಕಂದ್ರೆ ಆ ತುಪ್ಪದ ಹೀರೆಕಾಯಿ ಸೈಜ್ ಈ ತರ ಲೈಕ್ ಶೈನಿಂಗ್ ಈ ತರ ಉದ್ದಾಗಿ ಈ ತರ ಇದ್ರೆ ಇದ್ರದ್ದೊಂದು ಕ್ವಾಲಿಟಿ ಸ್ಟ್ಯಾಂಡರ್ಡ್ ಅಂತ ಅಂತಾರೆ. ಅದಕ್ಕೆ ಇದಕ್ಕೆ ಮಾರ್ಕೆಟಿಂಗ್ ರೇಟ್ ಚೆನ್ನಾಗ್ ಬರ್ತದ. ಲೈಕ್ ಈ ಶೈನಿಂಗ್ ಆಗಿ ಈ ತರ ಇದ್ರೆ ಅದ್ ಈ ತರ ಬರ್ಬೇಕಪ್ಪ ಅಂದ್ರೆ ನೀವು ಇದಕ್ಕೆ ಟ್ರೈನಿಂಗ್ ಕೊಟ್ಟು, ಟ್ರೈನಿಂಗ್ ಅಂದ್ರೆ ಏನಿಲ್ಲ, ಈ ತರ ಹಿಂಗ್ ಪೋಲ್ಸ್ ಈ ತರ ಪೋಲ್ಸ್ ಹಾಕಿ ಇದಕ್ಕೆ ನೀವು ಈ ತರ ಪೋಲ್ಸ್ ಹಾಕಿ ಗಿಡಕ್ಕೆ ಕೆಳಗೊಂದ್ ಸುತ್ತಲಿ ಈ ತರ ಕಟ್ಟಿ ಮೂರ್ ಹಂತ, ಈಗ ನಾವು ಮೂರ್ ಹಂತ ಮಾಡಿದೇವೆ. ಅಂದ್ರೆ ಸ್ಟಾರ್ಟಿಂಗ್ ಫಸ್ಟ್ ಇದಿತ್ತು ಲೈಕ್ ಬಿತ್ತನೆ ಮಾಡಿದ್ಮೇಲೆ ಒಂದ್ 20 ದಿನ ಆದ್ಮೇಲೆ ನಾವೇನ್ ಮಾಡಿದ್ವಿ, ಅದಕ್ಕೆ ಸುತ್ಲಿ ಕಟ್ಟಿ ಫಸ್ಟ್ ಇಲ್ಲೊಂದ್ ವೈರ್ ಹಾಕಿದ್ವಿ. ಆ ತಂತಿ ಹಾಕಿದ್ಮೇಲೆ ಇನ್ನೊಂದ್ ಹಾಕಿದ್ವಿ. ಅಂದ್ರೆ ಇದು ಆ ತರ ವರ್ಟಿಕಲ್ ಗ್ರೋತ್ ಲೈಕ್ ಬೆಳ್ಕೊಂತ ಹೋಗ್ತದ.
ಅದ್ ಬೆಳವಣಿಗೆ ಯಾವ ತರ ಆಗ್ತದ ಆ ತರ ಹೈಟ್ ಮಾಡ್ಕೊಂಡು ಹೋಗೋದು.
ಆ ತರ ಮಾಡ್ಕೊಂತ ಈ ಮೂರ್ ಹಂತ ಅಂದ್ರೆ ಮೂರ್ ತಂತಿ ನಾವ್ ಕಟ್ಟಿವಿ.
ಆ ತರ ಈಗ ಈ ತರ ಕಾಯಿ ಉದ್ದಾಗ್ ಬರ್ಬೇಕಂದ್ರೆ ಇಲ್ಲೆಲ್ಲ ಇದಾದ್ರೆ ಅದು ಗ್ರೋತ್ ಸರಿಯಾಗಿ ಬರಲ್ಲ.
ಹೌದು.
ಈ ತರ ಉದ್ದಾಗಿ ಚೆನ್ನಾಗಿರೋ ಲೈಕ್ ಉದ್ದ ಕಾಯಿ ಬರ್ಬೇಕಂದ್ರೆ ನೀವು ಈ ತರ ಮೂರ್ ಹಂತದಲ್ಲಿ ಹಿಂಗ್ ತಂತಿ ಕಟ್ಟಿ ಕಾಯಿಗಳು ಹಿಂಗ್ ಬಿಡ್ಬೇಕು. ಬಿಟ್ರೆ ಈ ತರ ತುಪ್ಪದ ಹೀರೆಕಾಯಿ ನಿಮ್ಗೆ ಚೆನ್ನಾಗ್ ರೇಟ್ ಬರ್ತದ. ಅಂಡ್ ಇವತ್ತು ಕೂಡ ತುಪ್ಪದ ಹೀರೆಕಾಯಿ ರೇಟ್ ನಮ್ಗೆ ಆಕ್ಚುಲಿ ಚೆನ್ನಾಗೈತಿ. ಅಂದ್ರೆ ರೈತರಿಗೆ ನಾನು ಇದು ಬೆಳೀರಿಯಪ್ಪ ಅಂತ ಹೇಳ್ತೇನೆ. ಯಾಕಂದ್ರೆ ಇದು 46 ಟೆಂಪರೇಚರ್ ಅಲ್ಲಿ ಕೂಡ ಈ ತುಪ್ಪದ ಹೀರೆಕಾಯಿ ಚೆನ್ನಾಗ್ ಬಂದೈತಂದ್ರೆ ರೈತರು ಕೂಡ ಇದು ತುಪ್ಪದ ಹೀರೆಕಾಯಿಗೆ ಹೋಗ್ಬೇಕಂತ ನಾನು ಹೇಳ್ತೇನೆ. ಯಾಕಂದ್ರೆ ಮಾರ್ಕೆಟ್ ರೇಟ್ ಕೂಡ ಇದ್ರ ಚೆನ್ನಾಗಿದೆ.
ಈಗ ಮುಖ್ಯವಾಗಂದ್ರೆ ಈ ತುಪ್ಪದ ಹೀರೆಕಾಯಲ್ಲಿ ಹಲವಾರು ರೋಗಗಳು ಬರ್ತವೆ.
ಹೌದು.
ಯಾವ್ಯಾವ ರೋಗಗಳು ನೀವು ಗಮನಿಸಿದ್ರಿ, ಅದಕ್ಕೆ ಏನ್ ಕೇರ್ ತಗೊಂಡ್ರಿ?
ನಾವು ಇವತ್ತೇನಂದ್ರೆ ಇದು ಆಕ್ಚುಲಿ ಕೊನೆ ಹಂತಿಗೆ ಬಂದಿದೆ ಈ ಕ್ರಾಪ್. ಆಲ್ಮೋಸ್ಟ್ ಲೈಕ್ 4 ಮಂತ್ಸ್ ಮೇಲೆ ಆಗಿದೆ. ಅಂಡ್ ಇದ್ರದ್ದು ಇಳುವರಿ ಇನ್ನೊಂದ್ ಹೇಳ್ಬೇಕಂದ್ರೆ 45 ದಿನ ನಂತರನೇ ಇದ್ರದ್ದು ಇಳುವರಿ ನಮಗ್ ಸ್ಟಾರ್ಟ್ ಆಗೈತಿ. ಆಮೇಲೆ ಇದಕ್ಕೆ ಏನಪ್ಪ ರೋಗ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಇದು ಒಂಥರ ಇದು ವೈರಸ್ ರೋಗ ಇದ್ದು ಆಕ್ಚುಲಿ ಇದು ಕೊನೆ ಹಂತಕ್ಕೆ ಬಂದಿದೆ. ಆದ್ರೂ ನಮ್ಗೆ ಇದು ಇಳುವರಿ ಬರಾಕತ್ತೈತೆ ಅಂತ ಹೇಳಿ ನಾವು ಇದಕ್ಕೆ ಇದ್ ಮಾಡಿದೀವಿ.
ಇಟ್ಟಿರಿ ಇನ್ನ. ಹ್ಮ್ ಹ್ಮ್
ಇದು ವೈರಸ್ ರೋಗ ಏನಪ್ಪಾ ಅಂದ್ರೆ ಇದು ಲೈಕ್ ಹಳದಿ ನಂಜು ರೋಗ ಅಂತ ನಾವೆಲ್ಲ ನೋಡ್ತೇವಲ್ಲ, ಅದೇ ತರ ಇದು ತುಪ್ಪದ ಹೀರೆಕಾಯಲ್ಲಿ ಕೂಡ ಇದು ನಂಜು ರೋಗ ಅಂತ ಇದು ಬಂದೈತಿ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಏನಾದ್ರೂ ನಿಮ್ಗೆ ಈಗ ರೋಗ ಬಂದೈತಿ, ಸ್ಪೆಷಲಿ ವೈರಸ್ ರೋಗ, ವೈರಲ್ ರೋಗ ಬಂದೈತಂದ್ರೆ ನೀವು ಆ ಒಂದ್ ಗಿಡ ಎಲ್ಲಿ ನೋಡಿರ್ತೀರಲ್ಲ ಆ ಗಿಡವನ್ನು ಕಿತ್ತು ನಾಶ ಮಾಡ್ಬೇಕು. ಅಂದ್ರೆ ಹೊಲದ ಆಚೆ ಈ ಕಡೆ ಅಲ್ಲ, ಬಾಳ್ ಹೊಲದಿಂದ ದೂರ ನೀವು ಅದ ಗಿಡವನ್ನು ಕಿತ್ತು ನಾಶ ಮಾಡಿದ್ರೆ ಅದು ಮುಂದೆ ವೈರಸ್ ಸ್ಪ್ರೆಡ್ ಆಗಲ್ಲ. ಇಲ್ಲಾಂದ್ರೆ ನೀವು ಹಂಗೆ ಬಿಟ್ರಪ್ಪ ಅಂತಂದ್ರೆ ಅದು ಮುಂದ್ ವೈರಸ್ ಸ್ಪ್ರೆಡ್ ಆಕೊಂತ ಬೇರೆ ಗಿಡ ಹರಡ್ತೈತಿ. ಸೊ ಮೇಜರ್ಲಿ ಇದ್ರಲ್ಲಿ ಜಾಸ್ತಿ ನಾವು ಅಂದ್ರೆ ಕೀಟ ಏನು ಅಬ್ಸರ್ವ್ ಮಾಡಿಲ್ಲ. ಬಟ್ ಇದು ಡಿಸೀಸ್ ಅಂದ್ರೆ ರೋಗ ಅಂದ್ರೆ ಇದೆ ಎಳೆ ಇದು ಹಳದಿ ನಂಜು ರೋಗ ತರ ಇದ್ ಬಂದೈತಿ. ಇದಕ್ ನೋಡ್ಬೇಕಾಗ್ತದೆ.
ಇದೊಂದು ಕಂಟ್ರೋಲ್ ಮಾಡ್ಕೊಂಡ್ರೆ ಏನ್ ತೊಂದ್ರೆ ಇಲ್ಲ ಅಂತೀರಿ?
ಏನು ತೊಂದ್ರೆ ಇಲ್ಲ ಸರ್, ಚೆನ್ನಾಗ್ ಬರ್ತದೆ.
ಹ್ಮ್ ಹ್ಮ್
ಈಗ ನೀವು ನೋಡ್ಬೋದು ಇಲ್ಲೆಲ್ಲ ಹೂ ಎಲ್ಲ ಎಷ್ಟ್ ಚೆನ್ನಾಗ್ ಬಂದಿದಾವ.
ಹ್ಮ್
ಅಂದ್ರೆ ಕ್ಲೈಮೇಟ್ ಟೆಂಪರೇಚರ್ ಇದಕ್ ಸಪೋರ್ಟ್ ಕೊಟ್ರೆ ಇದು ಬಹಳ ಚೆನ್ನಾಗ್ ಕಾಯಿ ಬರ್ತೈತಿ. ಏನಿಲ್ಲ, ಫಸ್ಟ್ ಆಕ್ಚುಲಿ ಸ್ಟಾರ್ಟಿಂಗ್ ಇಳುವರಿ ನಮ್ಗ ಬರೀ ಒಂದ್ ಬೆಡ್ ಇಂದ್ರ ಒಂದ್ 2 ಕೆಜಿ ಅಂತೂ ಮಿನಿಮಮ್ ಬಂದದ, ಅದು ಸ್ಟಾರ್ಟಿಂಗ್ ಬಂದದ.
ಹ್ಮ್
ಆಮೇಲೆ ನೆಕ್ಸ್ಟ್ ಮುಂದ್ ಹೆಂಗ್ ಬರೋ ದಿನಗಳಲ್ಲಿ 4.5-5 ಕೆಜಿ ಮಟನು ಬರೀ ಒಂದ್ ಬೆಡ್ ಇಂದ ಒಂದ್ ಸಾಲಿಂದ ನಾವು 5 ಕೆಜಿ ಇಳುವರಿಯನ್ನು ಪಡೆದಿದ್ದೇವೆ.
ಈಗ ಈ ತುಪ್ಪದ ಹೀರೆಕಾಯಿ ಅಂದ್ರ ತಿಪ್ಪೆಲ್ ಹಾಕಿದ್ರು ಬೆಳೀತದೆ, ಏನು ಕೊಟ್ಟಿಲ್ಲ ಅಂದ್ರೂ ಬೆಳೀತದೆ.
ಹೌದ್ ಸರ್, ಹೌದ್ ಹೌದ್.
ಈಗ ಅದರಲ್ಲಿ ಸ್ಪೆಷಲ್ ಆಗಿ ಇಳುವರಿ ಜಾಸ್ತಿ ತಗೊಳಕ್ಕೋಸ್ಕರ ಏನೇನು ಪೋಷಕಾಂಶಗಳು ಕೊಡ್ಬೇಕು, ಅದನ್ನ ಯಾವ ತರ ಮೇಂಟೈನ್ ಮಾಡಿದ್ರಿ ನೀವು?
ನಾರ್ಮಲ್ ಆಗಿ ಸರ್ ನಾವು ವರ್ಮಿ ಕಾಂಪೋಸ್ಟ್ ಕೊಟ್ಟಿವಿ, ವರ್ಮಿ ವಾಶ್ ಕೊಟ್ಟಿವಿ, ಮತ್ತೆ ಏನಂತಾರೆ 19 ಆಲ್ ಈ ತರ ಏನ್ NPK ಇದೆಲ್ಲ ನಾವು ಜನರಲ್ ಏನ್ ಕೊಡ್ತೇವಲ್ಲ ಆ ತರಾನೇ ನಾವು ಲೈಕ್ ಸಂಯುಕ್ತ ಇದು ಅಂತಾರಲ್ಲ ರಾಸಾಯನಿಕ ಗೊಬ್ಬರಗಳು, ಅದೇ ತರ ನಾವು ಕೊಟ್ಟಿದ್ದೇವೆ.
ಹ್ಮ್
ಇದಕ್ಕೆ ಏನ್ ಹೆಚ್ಚಿಗಾಗಿ ನಾವು ಆ ಕೆಮಿಕಲ್ ಈ ಕೆಮಿಕಲ್ ಅಂತ ಏನ್ ಬಳಸಿಲ್ಲ. ಆದ್ರೂ ಕೂಡ ಅದೇ ಏನ್ 19 ಆಲ್ ಆಯ್ತು, ಮತ್ತೆ ನಾವು ವರ್ಮಿ ಕಾಂಪೋಸ್ಟ್ ಎರೆಜಲ ಇವೆಲ್ಲ ಏನೈತಿ ಇವೆಲ್ಲ ಹಾಕಿದ್ರೇನೆ ನಮ್ಗೆ ಇಳುವರಿ ಇಷ್ಟ್ ಚೆನ್ನಾಗ್ ಬಂದೈತೆ ಅಂತ ನಾನ್ ಹೇಳ್ತೇನೆ.
ಈ ಕಲಿಕಾ ತರಬೇತಿಯಲ್ಲಿ ನಿಮ್ಮ ಅನುಭವ ಹೇಗಿದೆ? ನಿಮ್ಮ ಗುರುಗಳು ಯಾವ ತರ ನಿಮ್ಗೆ ಗೈಡ್ ಮಾಡಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ನಿಮ್ಮ ಅನಿಸಿಕೆ ಹೇಳ್ರಿ.
ಓಕೆ, ಆಕ್ಚುಲಿ ನಮ್ ಸರ್ ವೆಜಿಟೇಬಲ್ ಸೈಂಟಿಸ್ಟ್ ಆಗಿರೋದ್ರಿಂದ ನಮ್ಗೆ ಆಕ್ಚುಲಿ ಬಹಳ ಹೆಲ್ಪ್ ಆಗಿದೆ. ಯಾಕಂದ್ರೆ ನಮ್ ಸರ್ ನಮ್ಗೆ ಬಹಳ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಏನಂದ್ರೆ ನಾವು ಈ ಟೆಂಪರೇಚರ್ ಅಲ್ಲಿ ಬೆಳೆ ಬರಲ್ಲ, ಯಾಕಂದ್ರೆ ಗುಲ್ಬರ್ಗ 46 ಟೆಂಪರೇಚರ್ ಇತ್ತು, ನಾವೇನು ಬೆಳೆನೇ ಬರಲ್ಲ ಅಂತ ನಾವ್ ಹಿಂಗ್ ಅನ್ಕೊಂಡ್ ಬಹಳ ಇದಾಗಿದ್ವಿ, ನೆಗೆಟಿವ್ ಕಾನ್ಸೆಪ್ಟ್ ಬಂದಿತ್ತು.
ಹ್ಮ್
ಬಟ್ ನಮ್ ಸರ್ ಇಲ್ಲ, ಇದ್ರಲ್ಲಿನೂ ನಾವ್ ಬೆಳಿಬಹುದು ಅಂತ ಹೇಳಿ ಆ ಭೆಂಡಿ ಆಯ್ತು, ಬದ್ನಿಕಾಯಿ ಆಯ್ತು, ತುಪ್ಪದ ಹೀರೆಕಾಯಿ ಆಯ್ತು, ಭೆಂಡಿ ಅಂತೂ ಎಲ್ಲಾ ಸೀಸನ್ ಅಲ್ಲಿ ಬರುತ್ತೆ ಅಂತ ನಮ್ಗೆ ಗೊತ್ತಿತ್ತು.
ಹ್ಮ್
ಬಟ್ ತುಪ್ಪದ ಹೀರೆಕಾಯಿ ಬರ್ತದೋ ಇಲ್ಲೋ ಅಂತ ಈ ತರ ಲೈಕ್ ಡೌಟ್ ಅಲ್ಲಿ ಇದ್ವಿ. ಬಟ್ ಆದ್ರೂ ಸರ್ ಬರೀ ಒಂದ್ ಸಾಲಿಂದ ನಮ್ಗೆ 5 ಕೆಜಿ ಬಂದೈತಂದ್ರ ಅದೊಂಥರ ನಮ್ಗೆ ಸಕ್ಸಸ್ ಇದ್ದಂಗೆ. ಸೊ ನಮ್ ಸರ್ ನಮಗ್ ಭಾಳ ಗೈಡ್ ಮಾಡಿ ಭಾಳ ಸಪೋರ್ಟ್ ಮಾಡಿದ್ದಾರೆ. ಅವರಿಂದ ನಾವು ಏನ್ ಕಲ್ತೇವಂದ್ರೆ ನಮಗೂ ಒಂದ್ ಬೀಜ ಬಿತ್ತೋದಿಂದ ಹಿಡಿದು ಹಾರ್ವೆಸ್ಟ್ ಮಾಡಿ ಮಾರ್ಕೆಟಿಂಗ್ ಕೂಡ, ಯಾಕಂದ್ರೆ ನಾವು ನಮ್ ಕೋರ್ಸ್ ಅಲ್ಲಿ ಮಾರ್ಕೆಟಿಂಗ್ ಕೂಡ ಮಾಡ್ತೀವಿ. ಯಾವ ಬೆಳೆ ಹೆಂಗಿದ್ರೆ, ಯಾವ ಕ್ರಾಪ್ ಹೆಂಗಿದ್ರೆ ಮಾರ್ಕೆಟಿಗೆ ಹೋಗ್ತದ ಅಂತ ಕೂಡ ನಮಗ್ ಗೊತ್ತಾಗೈತಿ. ಇವನ್ ಸ್ಪಾಂಜ್ ಗಾರ್ಡ್ ರೇಟ್ ಕೂಡ ನಾವು 50 to 70 rupees per KG ಕೂಡ ಮಾಡ್ತಾ ಇದೀವಿ. ಅದೊಂಥರ ನಮ್ ಸಕ್ಸಸ್, ಬಹಳ ದೊಡ್ಡ ಸಕ್ಸಸ್ ಇದ್ದಂಗ ಅದು. ಅಂಡ್ ಎಸ್ಪೆಷಲಿ 46 ಟೆಂಪರೇಚರ್ ಅಲ್ಲಿ ನಾವು ಬೆಳೆದೇವಂದ್ರೆ ಅದಕ್ಕಿಂತ ದೊಡ್ಡ ಸಕ್ಸಸ್ ಇಲ್ಲ ಅಂತ ನಾನು ಅನ್ಕೋತೀನಿ. ಅದಕ್ಕೆ ನಮ್ ಸರ್ ಬಹಳ ನಮ್ಗೆ ಗೈಡ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಈ ಕೋರ್ಸ್ ಅಲ್ಲಿ ಮುಂದೆ ಕೂಡ ನಾನು ಒಂದ್ ರೈತ ಆದ್ರೆ ನಾನು ಕೂಡ ತರಕಾರಿ ಬೆಳೆ ಬೆಳೆದು ನಾನು ಅದ್ರಲ್ಲಿ ಒಂದು ಸಕ್ಸಸ್ ನೋಡ್ಬೋದು ಅಂತ ನಾನು ಹೇಳ್ತೀನಿ.
ಓಕೆ ಅಮ್ಮ, thank you.
Thank you.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಜ್ಯೋತಿ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು, ಕೃಷಿ ಮಹಾವಿದ್ಯಾಲಯ ಕಲಬುರಗಿಯ ಅಂತಿಮ ವರ್ಷದಲ್ಲಿ ಓದುತ್ತಿದ್ದೇನೆ. ಸೊ ನಮ್ಗೆ ಈಗ ಅಂತಿಮ ವರ್ಷದಲ್ಲಿ ಕಲಿಕೆಯಲ್ಲಿ ಗಳಿಕೆ ಎಂಬ ಒಂದು ಕೋರ್ಸ್ ಇದೆ. ಸೊ ಆ ಕೋರ್ಸ್ ಅನ್ನು ನಾವು ಕಲಿತಾ ಇದ್ದೀವಿ. ಸೊ ಈ ಒಂದು ಲಾಸ್ಟ್ ಅಂತಿಮ ವರ್ಷದಲ್ಲಿ ಸೊ ಬೇಸಿಕಲಿ ಇದು ನಾವು ಕ್ಲಾಸ್ ರೂಮ್ ಅಲ್ಲಿ ಕಲಿತಾ ಇಲ್ಲ, ಅಂದ್ರೆ ಪ್ರಾಕ್ಟಿಕಲ್ ಆಗಿ ಕಲಿತಾ ಇದ್ದೀವಿ. ಸೊ ಫೀಲ್ಡ್ ಅಲ್ಲಿ ಬೆಳೆಗಳನ್ನ ಬೆಳೆದು ಅದ್ರ ಮುಖಾಂತರ ನಾವು ಕಲಿತಾ ಇದ್ದೀವಿ. ಸೊ ಜನರಲಿ ನಾನು ಇವತ್ತು ನಾವೇ ಸ್ವತಃ ಬೆಳೆದಿರ್ತಕ್ಕಂತಹ ಬೆಂಡಿ ಬೆಳೆ ಬಗ್ಗೆ ಹೇಳ್ತಾ ಇದ್ದೀನಿ. ಫಸ್ಟ್ ನಾವು ಬೆಂಡಿ ಬೆಳೆ ಬಗ್ಗೆ ಬೆಳೆಯಕ್ಕಿಂತ ಮುಂಚೆ ಸೊ ಬೆಡ್ ಪ್ರಿಪೇರ್ ಎಲ್ಲ ಮಾಡ್ಕೋಬೇಕು. ಸೊ ಬೆಡ್ ಪ್ರಿಪೇರ್ ಅಂದ್ರೆ ಲ್ಯಾಂಡ್ ಭೂಮಿ ಸಿದ್ಧತೆ ಮಾಡ್ಕೋಬೇಕು. ಸೊ ಭೂಮಿ ಸಿದ್ಧತೆಗೋಸ್ಕರ ನಾವು ಫಸ್ಟ್ ಏನ್ ಮಾಡಿದ್ವು ಅಂತಂತಂದ್ರೆ ಜನರಲಿ ಮಾರ್ಚ್ ಒಳಗ್ ನಾವು ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಭೂಮಿ ಎಲ್ಲ ಒಂದ್ಸತಿ ಅರಗಿದ್ವಿ. ಅರಗಿದಾದ್ಮೇಲೆ ಅವೇನೇನು ದೊಡ್ಡ ದೊಡ್ಡ ಹೆಂಟೆಗಳಿರ್ತಾವು, ಕಲ್ಲು ಕಸ ಮತ್ತೆ ಹೋದ ವರ್ಷದ್ದು ಮಲ್ಚಸ್ ಎಲ್ಲ ಉಳಿದಿತ್ತು, ಅದನ್ನೆಲ್ಲಾನು ರಿಮೂವ್ ಮಾಡಿದ್ವಿ. ಸೊ ರಿಮೂವ್ ಮಾಡಿದಾದ್ಮೇಲೆ ಬೆಡ್ ಪ್ರಿಪೇರ್ ಮಾಡಿದ್ವಿ. ಸೊ ಬೆಡ್ ಪ್ರಿಪೇರ್ ಮಾಡೋ ಮುಂದ್ಗಡೆ ನಾವು ಗೊಬ್ಬರಗಳನ್ನ ಏನೆಲ್ಲ ಹಾಕಿವಪ್ಪ ಅಂತಂತಂದ್ರೆ ವರ್ಮಿ ಕಂಪೋಸ್ಟ್ ಹಾಕಿದ್ವಿ. ಒಂದೊಂದು ಬೆಡ್ಡಿಗೆ ನಾಲ್ಕ್ ನಾಲ್ಕು ಪುಟ್ಟಿ ಹಂಗೆ ವರ್ಮಿ ಕಂಪೋಸ್ಟ್ ಹಾಕಿದ್ವಿ. ಸೊ ಹಾಕಿದಾದ್ಮೇಲೆ ಬೆಡ್ ಪ್ರಿಪೇರ್ ಮಾಡೋ ಮುಂದೆ ಕೂಡ ಇನ್ನು ಸ್ವಲ್ಪ ಬೆಡ್ ಮೇಲ್ಗಡೆ ಕ್ಲಾಡ್ಸ್ ಅವೆಲ್ಲ ಕಲ್ಲುಗಳಿದ್ವಲ್ಲ ಅವನು ಕೂಡ ರಿಮೂವ್ ಮಾಡಿದ್ವಿ. ಈಗ ಮಲ್ಚಿಂಗ್ ಹಾಕ್ಬೇಕಿತ್ತು. ಮಲ್ಚಿಂಗ್ ಹಾಕಕ್ಕಿಂತ ಮುಂಚೆ ಒಂದಿನ ಬಿಫೋರ್ ನಾವು ಬೆಡ್ ಮೇಲೆ ಡ್ರಿಪ್ ಇರಿಗೇಷನ್ ಎಲ್ಲ ಹಾಕಿ, ಡ್ರಿಪ್ ಪೈಪ್ಸ್ ಎಲ್ಲ ಹಾಕಿ ಇರಿಗೇಷನ್ ಕೊಟ್ಟಿದ್ವಿ. ಸೊ ಮರುದಿನ ಬಂದು ನಾವು ಮಲ್ಚಿಂಗ್ ಪೇಪರ್ ಎಲ್ಲ ಹಾಕಿ ಹೋಲ್ಸ್ ಎಲ್ಲ ಹಾಕಿದ್ವಿ. ಸೊ ಇಲ್ಲಿ ನಾವು ಮೇಂಟೈನ್ ಮಾಡಿರ್ತಕ್ಕಂಥ ಸ್ಪೇಸಿಂಗ್ ಎಷ್ಟಪ್ಪ ಅಂತಂತಂದ್ರೆ ಬೆಂಡಿಯಲ್ಲಿ ಆಯ್ಕೆ ಮಾಡಿರ್ತಕ್ಕಂತಹ ತಳಿ ಯಾವ್ದಂತಂದ್ರೆ ಚಿರಂಜೀವಿ. ಗಿಡದಿಂದ ಗಿಡಕ್ಕೆ 60 ಸೆಂಟಿಮೀಟರ್, ಸಾಲಿಂದ ಸಾಲಿಗೆ 120 ಸೆಂಟಿಮೀಟರ್ ನಾವು ಸ್ಪೇಸಿಂಗ್ ಮೇಂಟೈನ್ ಮಾಡಿದ್ದೀವಿ. ಸೊ ವೆರೈಟಿ ಹೈಬ್ರಿಡ್ ಬಂದ್ಬಿಟ್ಟು ಚಿರಂಜೀವಿ.
ಈಗ ನಾಟಿ ಮಾಡಿದ್ಮೇಲೆ ಅದ್ರ ನಂತರ ಏನೇನ್ ಪ್ರೊಸೆಸ್ ಮಾಡಿದಿರಿ, ಅದಕ್ಕೆ ಯಾವ ತರ ಗೊಬ್ಬರ ಕೊಟ್ಟಿರಿ?
ಈಗ ನಾವು ಮಾರ್ಚ್ 19ಕ್ಕೆ ಇದನ್ನ ಸೋ ಮಾಡಿದ್ದು. ಸೊ ಅದಾದ್ಮೇಲೆ 4-5 ದಿನಕ್ಕೇನೆ ನಮ್ಗೆ ಜರ್ಮಿನೇಷನ್ ಬಂತು. ಸೊ ಜರ್ಮಿನೇಷನ್ ಪರ್ಸೆಂಟೇಜ್ ಚೆಕ್ ಮಾಡಿದಾಗ ಅಪ್ ಟು ನಮಗೆ 99% ಜರ್ಮಿನೇಷನ್ ಬಂದಿತ್ತು. ಸೊ ಇನ್ನು ಎಲ್ಲೆಲ್ಲಿ ಉಳಿದಿತ್ತು ಅಲ್ಲಿ ಗ್ಯಾಪ್ ಫಿಲ್ಲಿಂಗ್ ಎಲ್ಲ ಮಾಡ್ಕೊಂಡಿದ್ವಿ, ಜಸ್ಟ್ 1% ಲಾಸ್ ಆಗಿತ್ತು. ಸೊ ಅದಾದ್ಮೇಲೆ ನಾವು ರೆಗ್ಯುಲರ್ ಆಗಿ ಇರಿಗೇಷನ್ ಕೊಟ್ಟಿದ್ವಿ ಅದಕ್ಕೆ ಗ್ರೋತ್ ಮತ್ತೆ ಡೆವಲಪ್ಮೆಂಟ್ಗೋಸ್ಕರ. ಮತ್ತು ನಾವು 2 ಸತಿ NPK source ಆಗಿ ಯೂರಿಯಾ, DAP, MOP ಕೂಡ ಕೊಟ್ಟಿದ್ದೀವಿ. ಮತ್ತು ಲಘು ಪೋಷಕಾಂಶಗಳಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಪ್ಲಿಕೇಶನ್ ಕೂಡ ಮಾಡಿದ್ದೀವಿ. ಸೊ ಇದಕ್ಕೆ ವೆಜಿಟೇಬಲ್ ಸ್ಪೆಷಲ್ ಕೂಡ ನಾವು ಸ್ಪ್ರೇ ಮಾಡಿದ್ದೀವಿ.
ಹ್ಮ್ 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 ಈ ಕಾಯಿ ಬಿಡೋಕೆ ಯಾವ ಹಂತದಲ್ಲಿ ಸ್ಟಾರ್ಟ್ ಆಯ್ತು? ಕಾಯಿ ಬಿಡೋ ಟೈಮಲ್ಲಿ ಏನೇನ್ ಕೊಟ್ಟಿರಿ?
ನಾವು ಕಾಯಿ ಬಿಡೋ ಟೈಮ್ ಒಳಗೆ ಮತ್ತೊಂದ್ಸತಿ ಸೊ NPK source ಆಗಿ ಯೂರಿಯಾ, DAP, MOP ನ ಕೊಟ್ಟಿದ್ದೀವಿ. ಮತ್ತೆ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಆಗಿ ವರ್ಮಿ ಕಂಪೋಸ್ಟ್, ವರ್ಮಿ ವಾಶ್ ಅದನ್ನು ಕೂಡ ಸ್ಪ್ರೇ ಮಾಡಿದ್ದೀವಿ. ಮತ್ತೆ OWDC ಅದನ್ನು ಕೂಡ, ಡಿಕಂಪೋಸರ್ ಅದನ್ನು ಕೂಡ ಸ್ಪ್ರೇ ಮಾಡಿದ್ದೀವಿ. ಸೊ ಜನರಲಿ 1.5 ತಿಂಗಳಿಗೆ ಒಂದು 25 ದಿನದಾಗೇನೆ ನಮಗೆ ಇದು ಬೆಂಡಿ ಹಾರ್ವೆಸ್ಟಿಗೆ ಬಂದ್ಬಿಟ್ಟಿತ್ತು. ಸೊ ಅವಾಗ ನಾವು ಹಾರ್ವೆಸ್ಟಿಂಗ್ ಇಂಡೈಸಸ್ ಆಗಿ ಏನ್ ನೋಡಿದಪ್ಪ ಬೆಂಡಿ ಎಲ್ಲಪ್ಪ ಅಂತಂದ್ರೆ, ಜನರಲಿ ನಾವು ಬೆಂಡಿ ಹಾರ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ ಒಂದ್ 7 to 10 centimetre ಆದ್ರೂ ಉದ್ದ ಇರಬೇಕು. ಸೊ ಇದು ಮುಟ್ಟಿ ನೋಡಿದಾಗ ನಮ್ಗೆ ಕೂಡ ಅದು ಗಟ್ಟಿ ಗಟ್ಟಿಯಾಗಿ ಬೀಜ ಬೀಜ ಒಳಗ್ ಕಂಡ್ರೆ ಸೊ ಅದು ಬಲ್ತೈತಿ. ಸೊ ಅದು ಹಾರ್ವೆಸ್ಟಿಂಗ್ ಗೆ ಮಾಡ್ಲಿಕ್ಕೆ ಅದು ಕರೆಕ್ಟ್ ಸ್ಟೇಜ್ ಅಲ್ಲ. ಸೊ 7 to 10 centimetre ಇದ್ದಾಗ ನಾವು ಹಾರ್ವೆಸ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಪ್ರತಿಯೊಂದು ಈಗ ಟೋಟಲ್ ನಾವು 21 ಬೆಡ್ಸ್ ಬೆಂಡಿ ಹಾಕಿದ್ದೀವಿ 1 ಎಕರ್ ಏರಿಯಾದೊಳಗೆ. ಇನ್ನು ಬೇರೆ ಬೇರೆ ಸ್ಪಾಂಜ್ ಗಾರ್ಡು, ಆಮೇಲೆ ಬ್ರಿಂಜಾಲು, ಮ್ಯಾರಿಗೋಲ್ಡ್ ಇವೆಲ್ಲಾನು ಹಾಕಿದ್ದೀವಿ. 21 ಬೆಡ್ಸ್ ಅಲ್ಲಿ ಸೊ ಒಂದ್ ಕಡೆ ನಾವು 8 ಬೆಡ್ಸ್ ಹಾಕಿದ್ವಿ, ಇನ್ನೊಂದ್ ಕಡೆ 13 ಬೆಡ್ಸ್ ಹಾಕಿದ್ದೀವಿ. ಸೊ ಅದ್ ಅದ್ ಹಾಕಿದೀವಿ. ಹಾರ್ವೆಸ್ಟಿಂಗ್ ನಾವು ಸ್ಟಾರ್ಟ್ ಮಾಡಿದಾಗ ಒಬ್ಬೊಬ್ಬರ ಲೈನ್ ಅಲ್ಲಿ ಸ್ಟಾರ್ಟಿಂಗ್ 800 ಗ್ರಾಮು, 1 ಕೆಜಿ ವರೆಗೂ ಬರ್ತಿತ್ತು. ಸೊ 15 ಡೇಸ್ ಹಂಗೆ ಹೋಗ್ತಾ ಹೋಗ್ತಾ ಹಾರ್ವೆಸ್ಟಿಂಗ್ ಯಾವಾಗ ಸ್ಟಾರ್ಟ್ ಮಾಡಿದೀವೋ, ಒಬ್ಬೊಬ್ಬರು ಬೆಡ್ ಅಲ್ಲಿ ರೆಗ್ಯುಲರ್ ಆಗಿ ಹಾರ್ವೆಸ್ಟ್ ಮಾಡಿದ್ರು ಕೂಡ 2-2 ಕೆಜಿ ಹಂಗ ನಾವು ಹಾರ್ವೆಸ್ಟ್ ಮಾಡಿದೀವಿ. ಮತ್ತೆ ಬರ್ತಾ ಬರ್ತಾ ಒಂದೊಂದ್ಸತಿ 3.5 ಕೆಜಿ ಕೂಡ ಒಬ್ಬೊಬ್ರು ಬೆಡ್ ಅಲ್ಲಿ ನಮ್ಗೆ ಬಂದಿದಾವ್ ಇಳುವರಿ.
ಓವರಲ್ ಆಗಿ ಈ ತರಬೇತಿಯಲ್ಲಿ ನಿಮ್ಗೆ ಆದ ಅನುಭವ ಏನು? ಏನೇನು ಪಾಯಿಂಟ್ಸ್ಗಳನ್ನ ಕಲ್ತಿದ್ದೀರಿ? ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಈ ಒಂದು ಅಂತಿಮ ವರ್ಷದಲ್ಲಿ ಸೊ ಈ ಇಷ್ಟು ದಿನ ನಾವು ಇಷ್ಟು 4 ಇಯರ್ಸ್ ಕೋರ್ಸ್ ಇದೆಯಲ್ಲ, ಈ ಒಂದ್ 3 ವರ್ಷ ನಾವು ಆಲ್ಮೋಸ್ಟ್ ಕ್ಲಾಸ್ ರೂಮ್ ಅಲ್ಲೇ ಕಲ್ತಿದೀವಿ, ಥಿಯರಿನೇ ಕಲ್ತಿದೀವಿ. ಸೊ ಈ ಒಂದ್ ವರ್ಷದಲ್ಲಿ ಫುಲ್ ಪ್ರಾಕ್ಟಿಕಲ್ ನಾಲೆಜ್ ನಮ್ಗೆ ಸಿಗ್ತಾ ಇದೆ. ಸೊ ಈ ಒಂದು ಗುಲ್ಬರ್ಗದಲ್ಲೇ ಆಲ್ಮೋಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಈ ಒಂದು ಕೋರ್ಸ್ನ ಮಾರ್ಚ್ ಅಲ್ಲಿ. ಸೊ ಅವಾಗೆ ಸೋಯಿಂಗ್ ಮಾಡಿದ್ವಿ. ವಿಪರೀತ ತಾಪಮಾನ ಇತ್ತು. ಇವನ್ ಒಂದೊಂದ್ಸತಿ 45 ಡಿಗ್ರಿ ಕೂಡ ಏರಿಕೆ ಆಗಿದೆ ಈ ಗುಲ್ಬರ್ಗದಲ್ಲಿ. ಸೊ ಮೊದ್ಲೇ ನೀರಿನ ಅಭಾವ ತುಂಬಾ ಇತ್ತು. ಸೊ ಅಂಥದ್ರಲ್ಲಿ ಕೂಡ ನಮ್ಮ ಕೋರ್ಸ್ ಟೀಚರ್ ಆಗಿರ್ತಕ್ಕಂಥ ಮಹಾಂತೇಶ್ ಜೋಗಿ ಸರ್ ಅವರ ಒಂದು ಗೈಡ್ಲೈನ್ಸ್ ಅಲ್ಲಿ ಸೊ ಬೀಜ ಸೋಯಿಂದ ಹಿಡಿದು ಅಪ್ ಟು ನಾವು ಹಾರ್ವೆಸ್ಟ್ ಮಾಡಿ ಈಗೆಲ್ಲ ಗ್ರೇಡಿಂಗ್ ಎಲ್ಲ ಮಾಡಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಸೊ ಒಂದ್ ಸರ್ ನಮ್ಗೆ ಯಾವಾಗ್ಲೂ ಹೇಳ್ತಾ ಇದ್ರು, ನಮ್ಮ ತೋಟ ನಮ್ಮ ಊಟ ಅಂತಂದು. ಸೊ ನಾವೇ ಇಷ್ಟು ಕಷ್ಟಪಟ್ಟೆಲ್ಲ ಬೆಳೆದಿದ್ದು, ಬೆಳೆದು ನಾವೇ ಅದನ್ನ ಒಂದ್ಸತಿ ಹಾಸ್ಟೆಲ್ಗೆ ಹೋಗಿ ನಾವು ತಗೊಂಡೋಗಿ ತಿಂದಿದ್ವಿ. ಬೆಂಡೆಕಾಯಿ ಆಗಿರ್ಬೋದು, ಸ್ಪಾಂಜ್ ಗಾರ್ಡ್ ಆಗಿರ್ಬೋದು. ಸೊ ನಮ್ಮ ತೋಟ ನಮ್ಮ ಊಟ ಏನ್ ಕಾನ್ಸೆಪ್ಟ್ ಇದೆಯಲ್ಲ, ಅದು ಚೆನ್ನಾಗಿ ನಾವು ಇಲ್ಲಿ ಕಲ್ತಿದೀವಿ ಅಂತ ಹೇಳ್ಬೋದು.
ಓಕೆ ಅಮ್ಮ, thank you.